ನಮಸ್ಕಾರ ಎಲ್ಲರಿಗೂ. ಇದು ಸಂತೋಷದ ಸಮಯ. ಲುಲು ಬ್ಯಾಂಗ್ಳೂರ್ ತುಂಬಾ ದಿನದಿಂದ ನಾವು ಯೋಚಿಸಿದ್ವಿ, we have to do something for specially for parents of small kids. ಯಾವಾಗಲೂ ನೋಡಿದ್ರು ನಮ್ಮ ಇಷ್ಟು ದೊಡ್ಡ ಹೈಪರ್ ಮಾರ್ಕೆಟಲ್ಲಿ ಲಾಟ್ ಆಫ್ ತುಂಬ ಪೇರೆಂಟ್ಸ್ ಬರ್ತಾರೆ, ಶಾಪ್ ಮಾಡ್ತಾರೆ. ಅವರಿಗೆಲ್ಲ ಸ್ಪೆಷಲಿ ಆಗಿ ನಮ್ಮ ಮಾಲಲ್ಲಿ ಬೇಬಿ ಕೇರ್ ರೂಮ್ ಫೆಸಿಲಿಟಿ ಎಲ್ಲ ಇದು. ಅದಕ್ಕಿಂತ next we thought of having some sort of event, a bigger event. So since Olympics fever is there, so we thought of let's have Lulu Little Games. ಚಿಕ್ಕ ಮಕ್ಕಳಿಗೆ ಆಟ ಆಡಲಿಕ್ಕೆ, ಅವ್ರದ್ದು ಟ್ಯಾಲೆಂಟ್ ಎಕ್ಸಿಬಿಟ್ ಮಾಡಲಿಕ್ಕೆ ಒಂದು ಆಪರ್ಚುನಿಟಿ ಕೊಡಲಿಕ್ಕೆ. ಹಾಗೇನು ತುಂಬ ಗೇಮ್ಸ್ ಇಲ್ಲ, ಚಿಕ್ಕದಾದ weight lifting, ten meters crawling games, Those are all small things. So ಯಾರಾದರೂ ಬರ್ತಾರೆ, ಅವ್ರಿಗೆ ವಿನ್ನರ್ಸ್ಗೆ ಅವಾರ್ಡ್ ಮಾಡ್ತಿದ್ವಿ, ಪಾರ್ಟಿಸಿಪೆಂಟ್ಸ್ಗೂ ಅವಾರ್ಡ್ ಮಾಡಿ ಮಾಡ್ತಿದ್ವಿ. This is an encouragement, future sports man ಆಗಲಿಕ್ಕೆ, yeah getting into sports games, we have to encourage. Being a mall, we ಖಾಲಿ ವ್ಯಾಪಾರ ಮಾಡಿದ್ರೆ ಸಾಕಾಗಿಲ್ಲ. ಸೊ ವ್ಯಾಪಾರದೊಟ್ಟಿಗೆ ಎಂಟರ್ಟೈನ್ಮೆಂಟ್. ಈಗೆಲ್ಲ ಮುಂಚೆ ಒಂದು ಟೈಮ್ ಇತ್ತು, ಖಾಲಿ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡಿ, it's only for your ಬಳಕೆದಾರರ ಬೈಯಿಂಗ್ ಪರ್ಪಸ್ಗೆ. ಈಗ ಖಾಲಿ ಬೈಯಿಂಗ್ ಪರ್ಪಸ್ಗೆ ಮಾಲ್ ಇದ್ರೆ ಸಾಕಾಗಿಲ್ಲ. ನೀವು ಏನಾದರೂ ಏನು ಎಂಟರ್ಟೈನ್ಮೆಂಟ್ ಇರಬೇಕು, ಎಂಗೇಜ್ಮೆಂಟ್ ಇರಬೇಕು. ಆ ಎಂಗೇಜ್ಮೆಂಟ್ ನಮ್ಮ ಕಾನ್ಶಿಯಸ್ ಅಲ್ಲಿ ಇಟ್ಕೊಂಡು ಈ ಪ್ರೋಗ್ರಾಮನ್ನು ಮಾಡಿದ್ವಿ. ಈ ಪ್ರೋಗ್ರಾಮ್ ಇವತ್ತು, ನಾಳೆ ಎರಡು ದಿನ ನಡೀತಿದೆ. I would request everyone to participate and enjoy with us. Thank you so much.